Good morning friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಗಾರ್ಡನಲ್ಲಿ ನಾನು ಮತ್ತು ರೋಸಿ ಬೆಳಗ್ಗೆ ಬೆಳಗ್ಗೆ ವಾಕಿಂಗ್ ಮಾಡಕತ್ತೀವಿ. ಹಾಯ್ ರೋಸಿ. ಸೊ ಬೆಳಗಿನ ಜಾವ ಹತ್ತು ಹಚ್ಚಿರೋ ಟೊಮೆಟೊ ಹಣ್ಣು ನೋಡ್ರಿ ಎಷ್ಟು ದೊಡ್ಡವಾಗಿದಾವ. ಈ ಸೈಡ್ ಇರೋದು ಮಾತ್ರ ಯಾಕೋ ಸಣ್ಣವಿದಾವ, ಗೊತ್ತಿಲ್ಲ. ಬಟ್ ಒಂದು ಒಣಗಿತ್ತು, ತಿರ್ಗಾ ಇನ್ನೊಂದು ಹಚ್ಚಿ ನಾನು ಅದರಲ್ಲಿ. ಸೊ ಮಳೆ ಬರಬೇಕು, ಮಳೆ ಬರವಲ್ತು, ಮೋಡ ಅಂತೂ ಅದೇ. ಹಂಗಾಗಿ ನಾನು ನೀರು ಹಾಕಿಲ್ಲ ಕೆಲವೊಂದಕ್ಕೆ, ಕೆಲವೊಂದಕ್ಕೆ ಹಾಕಾಕತ್ತೀನಿ ಅಷ್ಟೇ. ಇಲ್ಲಿ ನೋಡ್ರಿ ಝೀನಿಯಾ ಹೂವು ಎಷ್ಟೊಂದು ಅರಳಿದಾವೆ ಅಂಥೇಳಿ. ಸೊ ಇವತ್ತು ನಾನು ನಿಮ್ಗೆ ಒಂದಿಷ್ಟು ಹೂವುಗಳನ್ನು ತೆಗಿತೀನಿ, ಅದ್ರ ಜೊತೆಗೆ ಒಂದಿಷ್ಟು ಗಾರ್ಡನ್ನ ತೋರಿಸ್ತೀನಿ. ತರಕಾರಿ ತೆಗೆದ್ಕೊತೀನಿ. ಬೆಂಡೆಕಾಯಿ ಆಗಿದಾವ, ತೊಂಡೆಕಾಯಿ ಆಗಿದಾವ. ಸೊ ಒಂದು ಟೈಮಿಗೆ ಆಗಷ್ಟು ಸ್ವಲ್ಪನೇ ಆಗಿದಾವ, ಅದನ್ನೆಲ್ಲ ನಾನು ತಗೊತೀನಿ. ಸೊ ಮಳೆ ಒಂಥರ ಬರಲೋ ಬೇಡ ಬರಲೋ ಬೇಡ ಅನ್ನೋಂಗೆ ಮಳೆ ಉದುರ್ಲಿಕತ್ತದೆ, ಬಟ್ ಮಳೆ ಇಲ್ಲ. ಸೊ ಬೆಳಗ್ಗೆ ಬೆಳಗ್ಗೆ ನೋಡ್ರಿ ಇಲ್ಲಿ ಹಣ್ಣುಗಳು ಎಷ್ಟು ಚೆಂದಾಗ್ಯಾವ. ಸೊ ಅವು ಹೂವು ಏನು ಬಿಟ್ಟಿದ್ವಲ್ಲ ಅದರಲ್ಲಿ ಒಂದು ಕೆಲವೊಂದು ಅಷ್ಟೇ ಇಷ್ಟು ಥರ ಆಗಿದಾವೆ. ಇನ್ನು ಉಳ್ದಿದ್ದು ಮೊದಲಿನ ಸೈಜ್ ಏನಿದ್ವು ಅವು ಸ್ವಲ್ಪ ದಪ್ಪ ಆಗ್ಲಿಕತ್ತಾವ. ಸೀತಾಫಲ ದಪ್ಪ ಆಗಿದಾವ. ಆಮೇಲೆ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡ್ರಿ ಸೀತಾಫಲನೂ ದೊಡ್ಡವಾಗ್ಲಿಕತ್ತಾವ ಸೈಜ್. ಆಮೇಲೆ ನಿಮ್ಗೆ ಇದೊಂದು ಹೇಳಬೇಕು, ಇದು ಒಬ್ರಿಗೆ ಯಾರೋ ಕೇಳಿದರೆ ಫ್ರೆಂಡ್ ಒಬ್ಬರು, ಇದು ಗ್ರಾಫ್ಟೆಡ್ ತೊಗೊಂಡು ಬಂದೀರಾ ಅಥವಾ ಇದೇನು ಸೀಡ್ಲೆಸ್ಸಾ ಅಂತ. ಇಲ್ಲ, ಇದು ಸೀಡಿಂದ ಬೆಳೆಸಿರೋಂಥ ಸೀತಾಫಲ ಗಿಡ, ಸೀಡಿಂದ ಬೆಳೆಸಿರೋದು. ಭಾಳ ಸಣ್ಣ ಇದ್ದಾಗ ಒಂದೇ ಒಂದು ಬಳ್ಳಷ್ಟಿದ್ದಾಗ ಈ ಗಿಡನ ನನಗೊಬ್ಬರು ಕೊಟ್ಟಿದ್ದರು. ಆ್ಯಕ್ಚುಲಿ ಒಂದು ಎರಡು ಮೂರು ಹಣ್ಣಿನ ಗಿಡ ಕೊಟ್ಟಿದ್ದರು. ಅದರಲ್ಲಿ ಇದೊಂದು ಮಾತ್ರ ಉಳ್ಕೊಂಡದೆ, ಉಳ್ದಿದ್ದು ಎರಡು ಮಾತ್ರ ಹೋಯ್ತು ನನಗೆ. ಅದೊಂದು ಇದ್ರದ್ದು ಹೇಳ್ತಾರಲ್ಲ ಕಾರ್ಡ್, ನೀವೇನಂತೀರ ಅದು ಗೊತ್ತಿಲ್ಲ, ಅಮಟೆಕಾಯಿ ಅಂತಾರೆ ನಮ್ಮ ಕಡೆ, ಅದು ಗಿಡ ಒಂದು ಕೊಟ್ಟಿದ್ದರು. ಸ್ವಲ್ಪ ದಿನ ಇತ್ತದು, ಬಟ್ ಅದು ಸ್ವಲ್ಪ ಬೆಳೀತಾ ಬೆಳೀತಾ ಪ್ರಾಬ್ಲಮ್ ಆಯ್ತು ಅದಕ್ಕೆ. ಇದು ನೋಡಿರಿ ಕಾಕಡ ಗಿಡ ಎಷ್ಟು ಚೆನ್ನಾಗಿ ಬೆಳೀಕತ್ತದೆ. ಈ ಗಿಡ ನನಗೆ ಯಾರೋ ಗಿಫ್ಟ್ ಕೊಟ್ಟಿದ್ದರು ಅಂದರೆ ಅವರು ಮಕ್ಕಳಿಗೆ ಮೊಬೈಲ್ ಬಿಡಿಸೋ ಸಲುವಾಗಿ ಒಂದಿಷ್ಟು ಗಿಡಗಳನ್ನು ಕೊಡಕತ್ತಿದ್ರು. ಸೊ ಇಂಟ್ರೆಸ್ಟ್ ಇದ್ದವ್ರು ಒಯ್ಬೋದಂತ. ಸೊ ನಾನು ಕೇಳಿದಾಗ ನನಗೆ ಇವೆರಡು ಗಿಡ ಕೊಟ್ಟಿದ್ರು. ಇಲ್ಲಿ ನೋಡ್ರಿ ತರಕಾರಿ, ಅವರೆಕಾಯಿ. ಸೊ ಈ ಕಡೆ ಎಲ್ಲ ನೋಡ್ರಿ ಇಲ್ಲಿ ಯಾವ ಥರ ಇವು ಕಟಿಂಗ್ ಹಾಕಿದ್ದೆಲ್ಲ ಬೆಳೀಲಿಕತ್ತಾವ. ಸೊ ಕಟಿಂಗ್ ತಂದು ಹಾಕಿದ್ದೆ ನಾನು ಅಲ್ಲಿ ಇಲ್ಲಿ, ಅವು ಕಟಿಂಗ್ ಎಲ್ಲ ಬರ್ಲಿಕತ್ತಾವ. ಇಲ್ಲಿ ನೋಡ್ರಿ ಇದೊಂದು ಹೂವು ಅರಳೇದು ಇವತ್ತು. ಇನ್ನು ಈ ಗಿಡದಲ್ಲಿ ನೋಡ್ರಿ ಎಲ್ಲಿ ಎಷ್ಟು ಚಂದ ಬಂದವ, ನಿಮ್ಗೆ ಲಾಸ್ಟ್ ವೀಡಿಯೋನಾಗೆ ತೋರಿಸಿದ್ದೆ. ಇವು ಹೊಸ ಹೂವುಗಳು, ಇದು ಎಲ್ಲ ಕಡೆನೂ ಇವು ಬೆಳಿಕತ್ತಾವ ಈಗ. ಇವಕ್ಕೆ ದಾಂತಸ್ ಸಾರಿ ಡೇಸಿ ಡೇಸಿ ಥರ ಫ್ಲವರ್ ಇದು. ಡೇಸಿದು ನಾನು ಬೆಳೆಸಿ ನೋಡಿದ್ದೀನಿ ವೈಟ್ ಕಲರಲ್ಲಿ, ಅದು ಹಿಂಗೆ ಇತ್ತು, ಡೇಸಿ ಥರನೇ ಅನಿಸ್ತದೆ ನನಗಿದು. ಎಲೆಗಳನ್ನೂ ಹಾಗೆ ಇದಾವೆ. ಇದು ಎಲ್ಲೋ ಡೇಸಿ ಥರ ಇದೆ.
ಸೊ ಎಲೆಗಳು ಸೇಮ್ ನನಗೆ ಆ ಗಿಡಕ್ಕೂ ಈ ಗಿಡಕ್ಕೂ ಸ್ವಲ್ಪ ಹೋಲಿಕೆ ಅನ್ನಿಸ್ತು. ಆಮೇಲೆ ಇಲ್ಲೆಲ್ಲ ಹಣ್ಣಿನ ಗಿಡಗಳಲ್ಲಿ ಹೂಗಳು ಇಷ್ಟೇನಾಗಲ್ಲ, ಒಂದೆರಡು ಮೂರು ಗಿಡ ಕಾಯಿ ಇಟ್ಕೊತೀನಿ. ಚೆನ್ನಾಗಿ ಬಂದವು ಅಂದರೆ ಉಳಿದಿದ್ದೆಲ್ಲ ತೆಗೆದು ಬಿಡ್ತೀನಿ ನಾನು. ಯಾಕಂದರೆ ಪ್ರಕೃತಿ ನಿಯಮ, ಅದು ಹೂ ಬಿಡುತ್ತೆ. ಬಟ್ ಅಷ್ಟೂ ಕಾಯಿ ಆಗ್ತಾವಿಲ್ಲ ಗೊತ್ತಿಲ್ಲ. ಸೊ ಒಂದು ಸಪೋರ್ಟಿಗೆ ಕೊಟ್ಟು ಅಷ್ಟು ಗಿಡಗಳಿಗೆ ನಾನಿಲ್ಲಿ ಬೆಳೆಸೋಕಿಟ್ಟೀನಿ. ಬಟ್ ಹೇಳ್ತೀನಲ್ಲ, ಗೊತ್ತಿಲ್ಲ ಏನಾಗುತ್ತೆ ಅಂಥೇಳಿ. ಇದು ನೋಡಿರಿ, ಕಟ್ಟಿಂಗ್ ಹಚ್ಚಿದ ಮೇಲೆ ಯಾವ ರೀತಿ ಆಗ್ಯದ ಅಂತೇಳಿ. ಯಾಕೆಂದರೆ ಎಲೆ ಎಲ್ಲ ಉದುರಿಸುತ್ತೋ ಆಮೇಲೆ ಸಿಗುತ್ತೋ ಏನೋ ಗೊತ್ತಿಲ್ಲ. ಕೆಲವೊಂದು ಟೈಮ್ ಹಿಂಗೆ ಆಗೋಂಥ ಇದನ್ನು ಅದೇ, ಇಲ್ಲಾಂದ್ರೆ ಒಂದು ತಗೊತೀನಿ ನಾನು. ಇದು ಕನಕಾಂಬ್ರಿ, ಕನಕಾಂಬ್ರಿ ಗಿಡಗಳಲ್ಲಿ ಒಂದಿಷ್ಟು ಹೂ ಬರ್ಲಿಕತ್ತವ ಎಲ್ಲ ಕಡೆ. ಏನು ಸಣ್ಣ ಸಣ್ಣದು ಹಚ್ಚಿದ್ನಲ್ಲ ಬೀಜದಿಂದ ಬೆಳೆಸಿರೋದು, ಒಂದು ಯೆಲ್ಲೋ ಕಲರು ಬೀಜದಿಂದ ಬೆಳೆದದ. ಇಲ್ಲಿ ನೋಡ್ರಿ ಸೇವಂತಿಗೆ ಹೂವಿನ ಗಿಡ, ಇವೆಲ್ಲ ಕಟ್ಟಿಂಗ್ ಹಾಕೊಂಡು ಇದರದ್ದೇ ಕಟ್ಟಿಂಗು. ಯಾಕಂದ್ರೆ ಇದು ಗಿಡ ಭಾಳ ಚಂದ ಐತೆ, ಕಂಟಿನ್ಯೂ ಹೂವು ಬರ್ತದಲ್ಲ, ಹಂಗಾಗಿ ನಾನು ಇದಕ್ಕೆ ಹಾಕ್ಕೊಂಡೀನಿ. ಸೊ ಅದೇ ಥರ ಇಲ್ಲಿ ಬೇರೆ ಕಲರ್, ಇದು ಯಾವ ಕಲರ್ ನಂಗೆ ಗೊತ್ತಿಲ್ಲ, ನೋಡ್ಬೇಕು ಇನ್ನು ಫ್ಲವರ್ಸ್ ಬರ್ತಾ ಬರ್ತಾ ಗೊತ್ತಾಗುತ್ತೆ ಯಾವ ಕಲರ್ ಅದಾವ ಅಂತ. ಒಂದು ಯೆಲ್ಲೋ ಕಲರ್ ಇದೆ, ಅದು ಯೆಲ್ಲೋ ಕಲರ್ ಗಿಡ ಗೊತ್ತು, ಅದ್ರದ್ದು ಒಂದಿಷ್ಟು ಕಟ್ಟಿಂಗ್ ಹಾಕ್ಕೊಂಡೀನಿ. ಸೊ ಇಲ್ಲಿನೂ ಒಂದಿಷ್ಟು ಕಟ್ಟಿಂಗ್ ಹಾಕ್ಕೊಂಡೀನಿ. ಇದನ್ನು ಒಂದು ಎಲೆ ತಂದು ಕಟ್ಟಿಂಗ್ ಹಾಕ್ಕೊಂಡೀನಿ. ವೆರಿಗೇಟೆಡ್ ಪೆಪ್ರೋಮಿಯಾದು ಪ್ಲ್ಯಾಂಟ್ ಅದು. ಇದು ಇದು ಅಂತೂ ಚೆನ್ನಾಗಿ ಬೆಳಕತ್ತದ. ಮೀಶೋಯಿಂದ ತಂದಿರೋದು, ಮೊದಲೆಲ್ಲ ನಾನು ನಿಮ್ಮ ಜೊತೆಗೆ ಶೇರ್ ಮಾಡೀನಿ. ಸಣ್ಣ ಗಿಡ ಇತ್ತು, ಭಾರಿ ಸಣ್ಣ ಗಿಡ ಇತ್ತು. ಸೀಡ್ಲೆಸ್ ಲೆಮನ್ ಕೂಡ ಚಂದ ಬೆಳಿಲಿಕತ್ತದಲ್ಲಿ, ಇದ್ರ ಜೊತೆಗೆ ತೊಗೊಂಬಂದಿದ್ದು. ಇವು ಕಟಿಂಗ್ಸ್ ನೋಡ್ರಿ ಎಷ್ಟು ಚಂದ ಗ್ರೀನ್ರಿ ಕಲರ್ ಕಲರ್ ಆಗತ್ತೆ ಅಂಥೇಳಿ. ಆಮ್ಯಾಗ ಇಲ್ಲಿ ಸೇವಂತಿಗೆ ಕಟಿಂಗ್ ಏನಿದಾವಲ್ಲ ಅವು ನನಗೆ ಬೆಂಗಳೂರಿಂದ ಇಂದ್ರಮ್ಮ ಅವ್ರು ಕಳ್ಸಿ ಕಳ್ಸಿದ್ದಿತ್ತು, ಅವೆಲ್ಲನೂ ಹತ್ಯಾವ. ಆಮೇಲೆ ಇಲ್ಲಿ ನೋಡ್ರಿ ಹೂವು, ಇದು ಲೈಟ್ ಪಿಂಕ್, ಅದು ಡಾರ್ಕ್ ಪಿಂಕು. ಇದು ಅರಳುತ್ತೆ, ನಿಮ್ಗೆ ಹೂ ತೋರಿಸ್ತೀನಿ ಈಗ ನೆಕ್ಸ್ಟ್ ನಿಮ್ಗೆ. ಸೊ ಇಲ್ಲಿ ನೋಡ್ರಿ ಎಲ್ಲದರಲ್ಲೂ ಹೂ ಅರಳಿಕತ್ತ. ಇದರಲ್ಲಿ ಸೀಡ್ಸ್ ಆಗ್ಲಿಕತ್ತವ. ನಾನು ಫಸ್ಟ್ ಇದು ಏನಪ್ಪ ಹಿಂಗೆ ಆಗ್ಲಿಕತ್ತದಲ್ಲ ಅಂದ್ಕೊಂಡಿದ್ದೆ, ಹಿಂಗೆ ಇಷ್ಟು ಉದ್ದ ಕಡ್ಡಿ ಬಂದದಲ್ಲ ಅಂತ. ಆಮೇಲೆ ಗೊತ್ತಾಯ್ತು ಅದು ಸೀಡ್ಸ್ ಅಂತೇಳಿ. ಯಾಕೆಂದ್ರೆ ಫಸ್ಟ್ ಟೈಮ್ ಇತ್ತಲ್ಲ, ನಂಗೆ ಅಷ್ಟು ಗೊತ್ತಾಗಿರಲಿಲ್ಲ. ಇಲ್ಲಿ ನೋಡ್ರಿ ಈ ಥರ ಹಿಂಗೆ ಬರುತ್ತೆ, ಒಂದು ಬಾಲ ಥರ ಬಂದು ಅದಕ್ಕೊಂಥರ ಇಲ್ಲಿ ನೋಡ್ರಿ ಅದಕ್ಕೆ ಮೊಟ್ಟೆ ಥರ ಕಾಣುತ್ತದು, ಅದು ಸೀಡ್, ಅದು ಸೀಡ್ಸು. ಅದಾದಮೇಲೆ ಇದಕ್ಕೆ ಸಾಕಷ್ಟು ಬೆಳೆಕತ್ತಾವ. ಆಮೇಲೆ ನಾನು ಯಾವಾಗಾರ ಸೀಡ್ಸ್ ಅವೈಲೇಬಲ್ ಇದೆ ನಿಮಗೆ, ಪ್ಲ್ಯಾಂಟ್ಸ್ ಅವೈಲೇಬಲ್ ಅಂದಾಗ ಅವು ಅದಷ್ಟೇ ಇರುತ್ತೆ ನನ್ನ ಹತ್ರ. ನಾನು ಬೇರೆ ಸೀಡ್ಸ್ ಆಗಲಿ ಪ್ಲ್ಯಾಂಟ್ಸ್ ಆಗಲಿ ಇಟ್ಟಿರಲ್ಲ. ನಾನು ಹೇಳ್ತೀನಿ ಒಂದು, ಆಮೇಲೆ ನೀವು ಕಮೆಂಟಲ್ಲಿ ಬೇರೆದೇ ಕೇಳ್ತೀರೊಂದು, ನನಗೆ ಹಾಗಾಗಿ ಏನು ರಿಪ್ಲೈ ಕೊಡ್ಬೇಕಂತ ಗೊತ್ತಾಗಲ್ಲ. ಸೊ ಯಾವ್ದು ಅವೈಲೇಬಲ್ ಅದ ಅಂತ ಹೇಳ್ತೀನಿ, ಅದನ್ನು ಮಾತ್ರ ಸ್ವಲ್ಪ ನೋಡಿರಿ. ಇದು ಜಲಕುಂಭ ತೋರಿಸಿದ್ನಲ್ಲಿ ನಿಮಗೆ ಫಸ್ಟ್ ಫ್ಲವರ್, ಸೆಕೆಂಡ್ ಫ್ಲವರ್, ಇದು ಥರ್ಡ್ ಫ್ಲವರು, ಫೋರ್ತ್ ಫ್ಲವರ್ ಆಯಿತು. ತಿರ್ಗಾ ಇಲ್ಲಿ ಮತ್ತೊಂದು ರೆಡಿಯಾಗಿದೆ. ಮತ್ತು ಇನ್ನೊಂದು ಇಲ್ಲಿ ನಾಳೆ ಮೊಗ್ಗಿ ಥರ ಬಂದದ ಇದು. ಸೊ ಇದನ್ನು ಹೂವು ಬರುತ್ತೆ, ಗ್ಯಾರಂಟಿ ಬರುತ್ತೆ ಇದು. ಹೌದಾ, ಇಷ್ಟೊಂದು ಹೂವುಗಳು ಇದು ತಂದ ಮೇಲೆ ಆಗಿದೆ. ಆಮೇಲೆ ಇದ್ರ ಬೆನಿಫಿಟ್ಸ್ ಭಾಳ ಅಂದರೆ ಭಾಳ ಇದೆ ಅಂತ ನಾನು ಗೂಗಲ್ನಾಗ ಸರ್ಚ್ ಮಾಡಿದೆ, ಅವಾಗ ಗೊತ್ತಾಯಿತು. ಇದ್ರದ್ದು ಹೂವು ಎಲ್ಲದ್ರದ್ದು ಪಲ್ಯ ಮಾಡ್ಕೊಂಡು ತಿಂತಾರೆ ಇದ್ರದ್ದು. ಸ್ವಲ್ಪ ಪರಿಚಯ ನಮ್ಮ ಕಡೆ ಇಲ್ಲ ಜಾಸ್ತಿ, ಹಾಗಾಗಿ ನನಗೂ ಗೊತ್ತಿಲ್ಲ. ಬಟ್ ಮಾಡೋರೆಲ್ಲ ಭಾಳ ಮಾಡಿಕೊಂಡು ಇದ್ರದ್ದು ಉಪಯೋಗವನ್ನು ತಗೊತಾ ಇದ್ದಾರೆ. ಸೊ ಎಲ್ಲ ಹೂ ಇದ್ರ ಗಿಡಗಳು ಸೊ ಕಟಿಂಗ್ ಮಾಡಬೇಕು. ನಾನು ಕಟಿಂಗು ಮಾಡಿಲ್ಲ, ಈ ಕಡೆ ಇಡೋಕ್ಕೂ ಆಗವಲ್ತು ನನಗೆ ಟೈಮು ಅಷ್ಟಾಗಿ ಕರೆಕ್ಟಾಗಿ ಹೊಂದಿಕೆ ಆಗವಲ್ತು ನನಗೆ ಬೆಳಗ್ಗೆ ಸಾಯಂಕಾಲ. ಯಾಕಂದರೆ ಸಾಯಂಕಾಲ ಒಂದಿಷ್ಟು ಗಾಳಿ ಮಳೆ ಥರ ಇರುತ್ತೆ, ಬೆಳಗ್ಗೆ ಸ್ವಲ್ಪ ಟೈಮ್ ಆಗವಲ್ತು ನನಗೆ. ಇದೊಂದು ಗಿಡ ಪ್ಲಾಟ್ ಖಾಲಿ ಇದೆ. ಸೊ ಯಾವ್ಯಾವ ಖಾಲಿ ಇದಾವೆ ನೋಡಿ, ಅದರಲ್ಲೆಲ್ಲ ಸೇವಂತಿಗೆ ಹಾಕೋಬೇಕಂತ ನಾನು. ಸೊ ಇದನ್ನೊಂದು ಹೋಗಿದ್ದು ನೋಡಿರಿ, ಇಲ್ಲಿ ಇದು ಗಿಡ ಚೆನ್ನಾಗಿ ಬೆಳೆಯಕತ್ತದ. ಬಟ್ ಈ ಕಡೆ ಮಳೆ ಜಾಸ್ತಿ ಹತ್ತಲ್ಲ, ಹಾಗಾಗಿ ನಾನು ಮಳೆಯಿಂದ ಉಳಿಸೋಂಥ ಗಿಡಗಳೆಲ್ಲ ಈ ಕಡೆ ಇಟ್ಟೀನಿ ನೋಡಿರಿ. ಈ ಕಡೆ ಇದು ಡಾಲ್ಫಿನ್ ಗಿಡ, ಇದನ್ನು ಮಳೆಯಿಂದ ಸೇವ್ ಮಾಡ್ಕೋಬೇಕು ನಾನು, ಹಾಗಾಗಿ ಈ ಕಡೆ ಇಟ್ಟೀನಿ. ಸೊ ಹೂವುಗಳು ಎಲ್ಲ ಹೂವುಗಳು ಒಂದು ಟೈಮಿಗೆ ನಾನು ಕಡಿತೀನಿ. ಹೊಸ ಗುಲಾಬಿನ ಗಿಡ ತಂದಮೇಲೆ ಇವು ಹೊಸ ಹೂವುಗಳು ಬಿಟ್ಟವು ನೋಡಿರಿ, ಎಷ್ಟು ಚಂದ ಕಾಣ್ಲಿಕತ್ತಾವಲ್ಲ. ಸೊ ಇವು ಗಿಡಗಳು ನಾನು ಅವೈಲೇಬಲ್ ಅಂತ ಹೇಳಿದ್ದೆ. ಸೀಡ್ಸ್ ಕೇಳ್ತೀರ, ಸೀಡ್ಸ್ ನನ್ನ ಬಳಿ ಇಲ್ಲ ಈ ಸದ್ಯಕ್ಕೆ. ಯಾಕಂದ್ರೆ ಸೀಡ್ಸ್ ಇರೋದನ್ನು ಹಾಕಿದ್ದೀನಿ ನಾನು, ಹಾಕಿನೇ ಪ್ಲ್ಯಾಂಟ್ಸ್ ಮಾಡ್ಕೊಂಡಿದ್ದು. ಸೀಡ್ಸ್ ಆಗ್ಯದ ಅಂದರೆ ಕೆಲವೊಂದು ಸ್ವಲ್ಪ ಹುಳ ಬಂದಂಗೆ ಆಗ್ಯದ ಅದು, ಯಾಕಂದರೆ ಮಳೆಗಾಲ ಇರೋದ್ರಿಂದ ಅಲ್ಲೆಲ್ಲ ಪ್ಲ್ಯಾಂಟ್ಸ್ ನೋಡಿರಿ ಅವು. ಸೊ ಇಲ್ಲೆಲ್ಲ ಮೆಣ್ಸಿನ ಗಿಡ, ಟೊಮೆಟೊ ಗಿಡ ಮತ್ತು ಹಾಕ್ಕೊಂಡು ನಾನಿಲ್ಲಿ. ಮತ್ತು ಇದೇ ಸೇಮ್ ಡೇಸಿ ಫ್ಲವರ್ ಅಲ್ಲಿಂದ ಇಲ್ಲಿ ಯೆಲ್ಲೋ ಕಲರ್ನಲ್ಲಿ. ಇದು ಒಂದೇ ಒಂದು ಸತಿ ಸೀಡ್ ತೊಗೊಂಬಂದು ಹಾಕಿದ್ದೆ, ಎಷ್ಟೊಂದು ಬಂದವೆ ಇದರಲ್ಲಿ. ಇದೊಂದು ಹೊಸ ಹೂವು ಪಿಂಕ್, ಇದು ಭಾಳ ಇಷ್ಟ ಆಯ್ತು ನಂಗೆ ಕಲರ್. ಒಂಥರ ಅದೇ ಹೆಂಗಂದರೆ ಈ ಕಡೆ ಬೇಬಿ ಪಿಂಕು ಅಲ್ಲ, ಈ ಕಡೆ ಡಾರ್ಕ್ ಪಿಂಕು ಅಲ್ಲ. ಇವು ಯಾವ ಹೂವು ಬರ್ತಾವೆ ಗೊತ್ತಿಲ್ಲ, ವೇಟ್ ಮಾಡಕತ್ತೀನಿ. ಸೊ ಇವೆಲ್ಲ ಬೆಂಡೆಕಾಯಿ ಅವೆಲ್ಲ ಹಾರ್ವೆಸ್ಟ್ ಮಾಡ್ತೀನಿ. ಲಾಂಗ್ ಬೀನ್ಸ್, ಲಾಂಗ್ ಬೀನ್ಸ್ ನೋಡಿರಿ. ಇವಕ್ಕೆ ಬರೀ ಈ ಇವಕ್ಕೆ ಏನಂತೀವಿ ನಾವು, ಹೇನು ಅಂತೀವಿ ಇದಕ್ಕೆ, ಈ ಥರ ಸಣ್ಣದಾಗಿ ಹೇನು ಹತ್ಕೊಂಡಿರ್ತದೆ. ಸೊ ಬರ್ರಿ ಇದೆಲ್ಲ ತರಕಾರಿನ ನಾನು ತೆಕ್ಕೊತೀನಿ. ಎಷ್ಟಾಗ್ಯದ ನೋಡಿ. ಇಲ್ಲಿ ನೋಡಿರಿ, ಅವೆರಡು ಬೀಜಕ್ಕೆ ಬಿಡ್ತೀನಿ, ಇನ್ನು ಉಳಿದಿರೋದೆಲ್ಲ ಕಟ್ ಮಾಡ್ತೀನಿ. ಇನ್ನು ಈ ಹಣ್ಣುಗಳು ಕೂಡ ಅಷ್ಟೇ ಲೈಟಾಗಿ ಕಲರ್ ಬಂದದ ನೋಡಿರಿ, ಲೈಟಾಗಿ ಕಲರ್ ಬಂದದ. ಇನ್ನೇನು ಇಷ್ಟರಲ್ಲಿನೇ ಇದು ನೋಡ್ರಿ, ಅಲ್ಲೂ ಸಣ್ಣ ಕಾಯಿ ಆಗಲಿ. ಇದು ವೈಟು, ಅದು ರೆಡ್ಡು. ಅದು ಟಿಪ್ಸ್ ನೋಡಿದ್ರೆ ಗೊತ್ತಾಗುತ್ತೆ ರೆಡ್ ರೆಡ್ ಐತೆ ಅಂಥೇಳಿ. ಯಾಕೆ ಫಸ್ಟ್ ಟೈಮ್ ಆಗಿದ್ದು ನನಗೀಗ ಅದು. ಆಮೇಲೆ ಎರಡು ಹೂವು ಇಲ್ಲಿ ಅರಳಿದಾವೆ ನಿನ್ನೆ ರಾತ್ರಿ ಮೊನ್ನೆ ರಾತ್ರಿ. ಇಲ್ಲಿ ನೋಡಿ, ಅಲ್ಲೊಂದು ಮತ್ತು ಅಲ್ಲೊಂದು. ಸೊ ಎರಡು ಹೂವು ಅರಳಿದಾವೆ. ಅವು ಕಡಿಯೋದೇ ಒಂದು ಭಾರಿ ಕಷ್ಟ, ನೋಡಬೇಕು ಕಾಯಿ ಆದಮೇಲೆ ಹೆಂಗೆ ಕಡಿಯೋಕ್ಕಾಗತ್ತೆ ಅಂಥೇಳಿ.
ಸೊ ಇಷ್ಟು ಗಾರ್ಡನ್ ಅಪ್ಡೇಟ್. ಇನ್ನು ಮುಂದೆ ನಾನು ತೋರಿಸೋದೆಲ್ಲ ಹಾರ್ವೆಸ್ಟಿಂದ ವಿಡಿಯೋ ತೋರಿಸ್ತೀನಿ. ಸೊ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸೊ ನನ್ನ ಗಾರ್ಡನ್ನಲ್ಲಿ ಒಂದಿಷ್ಟು ಸೀಡ್ ಕಲೆಕ್ಷನ್ ಆಗಿದ್ದಾವೆ. ಮತ್ತು ಸೀಡ್ಸ್ ಎಲ್ಲ ಕಲೆಕ್ಟ್ ಆದಮೇಲೆ ಮತ್ತು ನಾನು ನಿಮಗೆ ಸೀಡ್ಸ್ ಅವೈಲಬಿಲಿಟಿ ಹೇಳ್ತೀನಿ. ವಿಡಿಯೋನ ನೋಡ್ಕೊತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಇದೇ ಫ್ಲವರ್ ಗಿಡ ನೋಡಿರಿ, ಅಲ್ಲಿನೂ ಬೆಳೆದ. ಸೊ ನಿಮ್ಗೆ ಬೇಕಾದರೆ ಈ ಥರ ಸಣ್ಣ ಸಣ್ಣ ಪ್ಲ್ಯಾಂಟು ಕೂಡ ಕಳಿಸ್ತೀನಿ. ನಾನು ಯಾವ ಇದಾವ ಅಂತ ಹೇಳ್ತೀನಿ, ಅದ್ರ ಬಗ್ಗೆ ಮಾತ್ರನೇ ಸ್ವಲ್ಪ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಮೆಸೇಜ್ ಹಾಕಿರಿ. ಸೊ ಓಕೆ, ಮುಂದೆ ಬರ್ರಿ. ಮುಂದೆ ಸಾಯಂಕಾಲದ ವೀಡಿಯೋ. ಸಾಯಂಕಾಲದಲ್ಲಿ ನಾನು ಎಷ್ಟೊಂದು ಹಾರ್ವೆಸ್ಟನ್ನು ಮಾಡಿದೆ ಅಂತ ಹೇಳಿ ತೋರಿಸ್ತೀನಿ. ಸೊ ಇವೆಲ್ಲ ಸೀಡ್ಸ್ ಕಲೆಕ್ಟ್ ಮಾಡಕತ್ತೀನಿ ನೋಡಿರಿ. ಇದೆಲ್ಲ ಇನ್ನು ಮುಂದೆ ಸೀಡ್ಸ್ ಕಲೆಕ್ಟ್. ಈ ಹಾಗಲಕಾಯಿನೂ ನಾನು ಸೀಡ್ಸಿಗೆ ಬಿಟ್ಟಿನಿ ಎರಡು ಹಾಂ ಸೀಡ್ಸ್ ಕಲೆಕ್ಟ್ ಮಾಡ್ಕೋತೀನಿ. ಇನ್ನು ಉಳಿದಿದ್ದೆಲ್ಲ ಗಿಡದಲ್ಲೂ ಸೀಡ್ಸ್. ಇದು ಚೆರ್ರಿ ಟೊಮ್ಯಾಟೊ ನೋಡ್ರಿ, ಇಲ್ಲಿ ತೋರಿಸ್ತೀನಿ. ಇದು ಚೆರ್ರಿ ಟೊಮ್ಯಾಟೊ ನೋಡ್ರಿ, ಈ ಥರ ಸಣ್ಣ ಸಣ್ಣ ಕಾಯಿ ಆಗ್ತದೆ. ಎಷ್ಟು ದೊಡ್ಡದಾಗಿ ಬೆಳ್ಕೊಂಡ ನೋಡ್ರಿ ಇಲ್ಲಿ. ಇದು ಸಣ್ಣ ಸಣ್ಣದಾಗಿ ಚೆರ್ರಿ ಟೊಮ್ಯಾಟೊ, ಬಟ್ ಭಾರಿ ಹುಳಿ ಇರ್ತವೆ ಇವು. ಸೊ ಸಾಯಂಕಾಲದ ವಿಡಿಯೋ ತೋರಿಸ್ತೀನಿ ನಿಮಗೆ.
ಸೊ ನೋಡ್ರಿ ಫ್ರೆಂಡ್ಸ್, ಇವಾಗ ಸಾಯಂಕಾಲ ಸಾಯಂಕಾಲ ಎಷ್ಟು ಚಂದ ಅರಳಿದಾವ ಅಂತ. ತಿರ್ಗಾ ಮತ್ತೆ ನಾಳೆಗೆ ಇನ್ನೊಂದು ರೆಡಿ ಆಗಿದೆ. ಸೊ ಇದು ನನ್ನ ಈ ಒಂದು ಜಲಕುಂಭ, ಇದ್ರ ಹೆಸರು ಇದು ಬಿಟ್ಟು ನನಗೆ ಬೇರೆ ಗೊತ್ತಿಲ್ಲ. ನಿಮ್ಗೇನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿರಿ ಕನ್ನಡದಲ್ಲಿ ಇದಕ್ಕೆ ಏನಂತಾರೆ ಅಂತ ಹೇಳಿ. ಸೊ ಇದು ತಿರ್ಗಾ ಮತ್ತೆ ಒಂದು ಹೂವು ಅರಳಿ ಮತ್ತೊಂದು ಹೂವು ಅರಳಿಕ್ಕೆ ರೆಡಿಯಾಗಿ ನಿಂತಿರೋಂಥದ್ದು. ಸೊ ಒಂದು ಮೇಲೆ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಸೊ ಭರ್ಜರಿ ಹೂವು ಇದರಲ್ಲಿ ಬರಕತ್ತವ. ಸೊ ಹಾಗೆ ಇವತ್ತೊಂದು ಸ್ವಲ್ಪ ನಾನು ಒಂದಿಷ್ಟು ಹಾರ್ವೆಸ್ಟ್ ಮಾಡ್ಕೋಬೇಕಂತ ಮಾಡೀನಿ. ಸೊ ಗಿಡಗಳಿಗೆ ನೀರು ಹಾಕೋಬೇಕು. ಇಲ್ಲಿ ನೋಡ್ರಿ, ನೀರು ಮಳೆ ಬರ್ತದಂತ ಬಿಟ್ಟಿದ್ದೆ, ಮಳೆ ಬರಲಿಲ್ಲ. ಹಾಗಾಗಿ ಇಷ್ಟೆಲ್ಲ ನೋಡ್ರಿ ಗಿಡ ಹೆಂಗೆ ಬಾಡಿ ನಿಂತಾವ ಅಂಥೇಳಿ. ಸದ್ಯಕ್ಕೆ ನಾನು ಒಂದಿಷ್ಟೆಲ್ಲ ಗಿಡಗಳಿಗೆ ನೀರು ಹಾಕೊತೀನಿ. ನೀರು ಹಾಕೊಳ್ಳೋಕ್ಕಿಂತ ಮುಂಚೆ ಒಂದಿಷ್ಟು ಹಾರ್ವೆಸ್ಟ್ ಅದೇ, ಏನೆಲ್ಲ ಹಾರ್ವೆಸ್ಟ್ ಮಾಡ್ತೀನಿ ಅಂತ ಹೇಳಿ ನಿಮಗೆ ನಾನು ತೋರಿಸ್ತೀನಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ಹೊಸ ಹೂಗಳು, ಏನು ಗುಲಾಬಿ ಗಿಡ ತೊಗೊಂಡು ಬಂದಿದ್ದೆ ಗಿಡ. ಸೊ ಅದರಲ್ಲಿ ಹೂಗಳು ಬಂದವೆ, ಎಷ್ಟು ಚಂದ ಬಂದವೆ, ಎಷ್ಟು ಚೆನ್ನಾಗಿ ಕಲರ್ ಐತೆ ಅಂಥೇಳಿ ನೋಡ್ಬೋದು ನೀವು. ಸೊ ಮಳೆ ಬರ್ತಾ ಮಳೆ ಬರ್ತಾ ಅಂದ್ಕೊಂಡು ನಾನು ನೀರು ಹಾಕಿಲ್ಲ ಇವತ್ತು, ಯಾಕಂದರೆ ಬಿಸಿಲಂತೂ ಇರಲೇ ಇಲ್ಲ, ಮಳೆನೂ ಬರಲಿಲ್ಲ. ಸೊ ಇವಾಗ ನಾನು ನೀರು ಹಾಕಲೇಬೇಕು. ಹಾರ್ವೆಸ್ಟ್ ನಾನು ಇಲ್ಲಿಂದ ಶುರು ಮಾಡ್ತೀನಿ. ಇದರಲ್ಲಿ ಒಂದಿಷ್ಟು ಆಗಿದಾವೆ, ಇಲ್ಲೊಂದು ಹುಳ ಇದೆ ನೋಡ್ರಿ. ಇದಕ್ಕೆ ಏನಂತೀರಿ ನೀವು? ಗ್ರೀನ್ ಒಳಗೆ ಕಾಣೋನೇ ಅಂತ ಅದು ನೋಡಿದ್ರೆ ಅಂಜಿಕೆ ಬರುತ್ತೆ ನನಗೆ. ಹೆಂಗೆ ಕಡಿಯೋದಪ್ಪ ಕಾಯಿ ಅಂತ ಯೋಚನೆ ಮಾಡಕತ್ತೀನಿ, ಯಾಕಂದರೆ ಅದು ಹಾರು ಬಿಡುತ್ತಲ್ಲ, ಹಂಗಾಗಿ ಅದಕ್ಕೆ ಭಯ ನಂಗೆ ಒಂದು ಸ್ವಲ್ಪ. ಸೊ ಸದ್ಯಕ್ಕೆ ಇದ್ರದೊಳಗೆ ನಾನು ಇಷ್ಟಿಷ್ಟು ಹಾರ್ವೆಸ್ಟ್ ಮಾಡ್ಕೊತೀನಿ. ಇವಾಗ ಹೊಸದಾಗಿ ಹೂಗಳೆಲ್ಲ ಬರ್ಲಿಕತ್ತವ.
ಸೊ ಇವಾಗ ಹೂಗಳು ಬರ್ಲಿಕತ್ತಾವ, ಹಾಗಾಗಿ ಕಾಯಿ ಒಂದು ಸ್ವಲ್ಪ ಅಲ್ಲೊಂದು ಅಲ್ಲೊಂದು ಕಾಣ್ಲಿಕತ್ತಾವ ನನಗೆ. ಆ ಗಿಡದಲ್ಲಿ ಅದು ಹುಳ ಹೊಂದು ಕೂತದ, ಅದಕ್ಕೆ ನಾನು ಆ ಕಡೆ ಜಾಸ್ತಿ ತೆಗೆದು ನೋಡೋಕೆ ಸಹ ನನ್ನ ಕಡೆಯಿಂದ ಆಗಲ್ಲ. ಈ ಗಿಡದಾಗ ಒಂದು ಎಷ್ಟಾಗ್ಯಾವ ಅಷ್ಟು ತೆಗೆದು ಬಿಡ್ತೀನಂತೆ. ಇದು ಹುಳ ಬಂದದೆ, ಇದು ಬೇಡ ನನಗೆ. ಅಲ್ಲೊಂದೆರಡು ಮೇಲೆ ತೆಗೆದ್ಕೊತೀನಿ ನಾನು. ಅಲ್ಲಿ ಸದ್ಯಕ್ಕೆ ಒಂದಿಷ್ಟು ತೊಂಡೆಕಾಯಿ ತೊಗೊಂಡೇನಿ. ಒಂದೆರಡು ಬದನೆಕಾಯಿನೂ ತೆಗಿತೀನಿ, ಯಾಕೆಂದರೆ ಬದನೆಕಾಯಿನೂ ಸ್ವಲ್ಪ ದಪ್ಪ ಆಗ್ಲಿಕತ್ತಾವ. ಬದನೆಕಾಯಿನೂ ಸಾಂಬಾರಲ್ಲೇ ಏನಾದ್ರೆ ಹಾಕೋಬೋದು ನಾವು. ಏನೋ ಇನ್ನೊಂದು ಇತ್ತಲ್ಲಪ್ಪ, ಗ್ರೀನ್ ಬದನೆಕಾಯಿ. ಇವು ಬೆಂಡೆಕಾಯಿನೂ ತೆಗಿಯೋಣ ಅಂಥೇಳಿ. ಅವೆರಡು ಪೂರಾ ದಪ್ಪ ಆಗ್ಯಾವ, ಅವನ್ನ ನಾನು ಸೀಡ್ಸಿಗಂತಲೇ ಬಿಡ್ತೀನಿ. ಸೊ ಇಷ್ಟೇ ಹಾರ್ವೆಸ್ಟ್ ಬಂತು ಫ್ರೆಂಡ್ಸ್, ಸಾಕು. ಇಲ್ಲಿ ನೋಡ್ರಿ ಮಾಡ ಎಷ್ಟಾಗೈತ, ಬಟ್ ನೀರು ಹಾಕೋಕ್ಕೂ ಆಗ್ತಾ ಇಲ್ಲ, ಬಿಡೋಕ್ಕೂ ಆಗ್ತಾ ಇಲ್ಲ. ಯಾಕಂದರೆ ಇದು ನೋಡಿದ್ರೆ ಮಳೆ ಬರುತ್ತೇನೋ ಅನ್ಸಂಗಿರುತ್ತೆ. ಅಂದ್ರೆ ಹಾಕ್ಲಿಲ್ಲ ಅಂದ್ರೆ ಮಳೆನೇ ಬರಲ್ಲ. ಗಿಡಗಳು ನೋಡಿದ್ರೆ ಹಿಂಗಾಗ್ಲಿಕ್ಕತ್ತಾವ. ಬಿಸಿಲಂತೂ ಇಲ್ಲನೇ ಇಲ್ಲ, ಆದರೆ ಇಷ್ಟು ಸದ್ಯಕ್ಕಂತೂ ಇಂಥ ಮೋಡ ಅದೇ. ಇಲ್ಲಿ ನೋಡ್ರಿ ಫುಲ್ ಕತ್ಲಿ ಕೌದದೆ. ಇನ್ನೊಂದು ಸ್ವಲ್ಪ ನೋಡ್ತೀನಿ, ಮಳೆ ಬರಲಿಲ್ಲ ಅಂದರೆ ಬಂದು ಹಾಕ್ಬಿಡ್ತೀನಿ. ಸಾಯಂಕಾಲ ಟೈಮ್ ಅದೇ ಆಲ್ಮೋಸ್ಟು. ಸ್ವಲ್ಪ ಹೂವು ಕಳ್ಕೊಂಡು ಕೆಳಗೆ ಹೋಗ್ತೀನಿ, ಯಾಕಂದ್ರೆ ಗಾಳಿನೂ ಭಾಳ ಬಿಸಿಗತ್ತದೆ. ಓಕೆ ಫ್ರೆಂಡ್ಸ್, ಬಾಯ್. ಬೆಳಗ್ಗೆ ನೋಡ್ರಿ ಮತ್ತೆ ಓಪನ್ ಆಗಿದೆ, ಯಾಕಂದ್ರೆ ಮಳೆ ಬರಕತ್ತದ, ಜಿಟಿ ಜಿಟಿ ಮಳೆ ಇವತ್ತು. ಹಾಗಾಗಿ ಸ್ವಲ್ಪ ಹೂವು ಕಲರ್ ಡಲ್ ಅನ್ಸ್ಲಿಕ್ಕತ್ತದ, ಆಮೇಲೆ ಒಂಥರ ಶೇಡ್ ಆಗ್ಯದ ಅದು, ಫುಲ್ ಇದ್ರಾಗಿದ್ದಂಗಿಲ್ಲ. ಸೊ ಸಾಕಷ್ಟು ಅದು ಇವಾಗ ಹೂವುಗಳು. ಆಮೇಲೆ ಮಳೆ ಬರಕತ್ತದ, ಜಿಟಿ ಜಿಟಿ ಮಳೆ ಕ ಬರಕತ್ತದ. ನಾನು ಇದಿಷ್ಟು ಹೂವನ ತಕೋತೀನಿ. ಸೊ ಹೂವು ತಕೊಂಡು ಇಲ್ಲಿ ನೋಡ್ರಿ ಸ್ವಲ್ಪ ದಾಸವಾಳನು ಬೆಳಗ್ಗೆ ಇವಾಗ ಎಂಟು ಗಂಟೆ ಆಗೈತಾ. ಸೊ ಇದು ಲೈಟ್ ಪಿಂಕ್, ಇದು ಡಾರ್ಕ್ ಪಿಂಕ್ ನೋಡ್ರಿ. ಡಾರ್ಕ್ ಪಿಂಕ್ ಸೈಜ್ ಚಂದ ಅದ, ದೊಡ್ಡದೈತೆ. ಆಮೇಲೆ ಇನ್ನು ಉಳಿದಿದ್ದು ಏನು ಉಳಿದಿದ್ದೀವು ಆರೆಂಜ್ ಡಬಲ್ ಪೆಟ್ಲದ ಇದು. ಈಗ ಒಂದೊಂದೇ ಹೂವು. ಅಯ್ಯೋ ಇದು ಬ್ಲಡ್ ನೋಡ್ರಿ, ನೋಡ್ರಿ ಮಿಲಿ ಬಗ್ಸ್ ಟಚ್ ಮಾಡಿದ್ರೇ ಹೋಯ್ತು. ಸೊ ಹಿಂಗೆ ಆರೆಂಜ್ ಡಬಲ್ ಪೆಟ್ಲಾದ ಭಾರಿ ನಾಜೂಕ್ ಗಿಡ. ಆಮೇಲೆ ಇದು ಮೇ ಬಿ ವೈಟ್ ಇರ್ಬೋದು, ಇಲ್ಲ ಎಲ್ಲೋ ಇರ್ಬೋದು, ಯಾವುದೋ ನೋಡೋಣ. ಯಾಕಂದ್ರೆ ಮಿಲಿ ಬಗ್ಸ್ ಅಟ್ಯಾಕ್ ಆಗ್ಲಿಕತ್ತಾವ ನೋಡ್ರಿ ಇಲ್ಲಿ. ಸೊ ನೋಡ್ರಿ ಮಿಲಿ ಬಗ್ಸ್. ಸೊ ಅವನ್ನ ಕ್ಲೀನ್ ಮಾಡೋವರೆಗೂ ಹೂವುಗಳು ಹಿಂಗೆ ಇದು. ಆಮೇಲೆ ಇಲ್ಲಿ ಕೂಡ ಇವು ರೆಡ್ ಕಲರ್ ಫ್ಲವರ್ಸ್ ಆಗಿದಾವ. ಇವೇ ಫಸ್ಟ್ ಸ್ಟಾರ್ಟ್ ಆಗಿರೋದು ಹೂವು. ಅದಾದಮೇಲೆ ಇಲ್ಲಿ ಇದು ಲೈಟ್ ಪಿಂಕ್ ಅದ, ವೈಟ್ ಅಂದ್ಕೊಂಡಿದ್ದೆ ನಾನು, ವೈ ಲೈಟ್ ಪಿಂಕ್ ಅದ ಇದು. ಇದು ದೇಸಿ ವೆರೈಟಿ. ಇದು ಇದಕ್ಕೆ ಯಾವುದು ಅಂತಾರಪ್ಪ, ಒಂದು ಒಂದು ಹೆಸರು ಐತೆ ಅದಕ್ಕೆ ವೆರೈಟಿದು, ಅಂದ್ರೆ ಸ್ಮಾಲ್ ಸೈಜು. ಅದಕ್ಕೆ ಏನೋ ಅಂದರು, ನಂಗೆ ಅಷ್ಟು ನೆನ್ಪು ಬರವಲ್ತು. ಸೊ ಮಳೆ ಐತೆ, ಜಿಟ್ಟಿ ಜಿಟ್ಟಿ ಮಳೆ ಐತೆ. ಹೂವು ತೊಗೋಬೇಕು ಅಂದ್ಕೊಂಡಿನಿ, ಸದ್ಯಕ್ಕೆ ಬೇಡ, ಯಾಕಂದ್ರೆ ಹೂವನು ತೊಗೊಂಡು ಬಂದಾರ ಮನೆಗೆ ಹೊರಗಿಂದು. ಸದ್ಯಕ್ಕೆ ಎಷ್ಟು ಬೇಕು ಅಷ್ಟು ಮಾತ್ರ ತೊಗೊತೀನಿ. ಅಂದರೆ ಯಾವ ಗಿಡದಲ್ಲಿ ಇರಲ್ಲ ಸಂಜೆ ಅನ್ನಷ್ಟಿಗೆ ಅಥವಾ ಇವಾಗ ಇರಲ್ಲ ಅಂಥವು ಮಾತ್ರ ನಾನು ಪೂಜೆ ಡೈಲಿ ತೆಗಿತೀನಿ. ಇನ್ನು ಗಿಡದಲ್ಲಿ ಇರ್ತವೆ ಅನ್ನಂಗಿದ್ರೆ ನಾನು ತೆಗಿಯಂಗಿಲ್ಲ. ಇದು ಇದರಲ್ಲಿ ಏನೋ ಬರ್ಬೇಕು. ಇದು ಯಾವ ಕಲರ್ ಗೊತ್ತಿಲ್ಲ, ಮೇ ಬಿ ಇದು ವೈಟ್ ಇರ್ಬೋದು, ಒಂದು ಎಲ್ಲೋ ಒಂದು ವೈಟ್ ಅಂತೂ ಐತೆ ದೊಡ್ಡ ಸೈಜಲ್ಲಿ. ನನಗೆ ನಿಜ ಕಲರ್ಗಳು ಗೊತ್ತಾಗವಲ್ಲ ಯಾವ್ಯಾವ ಇದಾವೆ ಅಂಥೇಳಿ. ಸೊ ಇವಾಗ ಒಂದು ಸ್ವಲ್ಪ ಚಿಗುರೆಲ್ಲ ಹೊಸ ಚಂದ ಬರಕತ್ತಾವ, ನೋಡ್ಕೋಬೇಕು. ಆಮೇಲೆ ಇಲ್ಲೊಂದು ಹೂವು, ಸೊ ಹೂವನ್ನ ಕಡ್ದೀನಿ. ಇನ್ನು ಅವಿಷ್ಟು ಹೂವು ಕಡ್ಕೋತೀನಿ, ಅದು ಕಡ್ಕೊಲಿಕ್ಕೂ ನಂಗೆ ಟೈಮ್ ಬೇಕು ಇವಾಗ. ಸೊ ಇವು ಶ್ರಾವಣ ಮಲ್ಲಿಗೆ ಹೂಗಳು ಒಂದಿಷ್ಟಿದಾವೆ. ಶ್ರಾವಣ ಮಲ್ಲಿಗೆ ಹೂವು ಇವಿಷ್ಟು ಕಡ್ದು, ಇನ್ನು ಇದಿಷ್ಟು ಕಡ್ದು ನಿಮಗೆ ಲಾಸ್ಟಿಗೆ ನಾನು ತೋರಿಸ್ತೇನೆ. ಅಮ್ಮ ಫುಲ್ ಮಳೆ ಮಳೆನಾಗ ನೋಡ್ರಿ. ಸೊ ನಾನೆಷ್ಟು ಹೂವನ್ನ ಕಡ್ಕೊಂಡಿನಿ. ಅಮ್ಮ ಫುಲ್ ಮಳೆ ಆಗೈತೆ. ಇವೊಂದಿಷ್ಟು ತೊಗೋಬೇಕು ಅಂದ್ಕೊಂಡಿನಿ. ನೀವು ಇವು ಪೆಟಲ್ ಪೂರ್ತಿ ಬಿಚ್ಚೋದೇ ಇಲ್ಲ, ಯಾಕಂತ ಗೊತ್ತಿಲ್ಲ. ಪೂರ್ತಿ ಅಷ್ಟು ಜಲ್ದಿ ಇಷ್ಟು ಓಪನ್ ಆಗೋದಿಲ್ಲ, ಇವು ನಿಧಾನ ಓಪನ್ ಆಗ್ತವೆ. ಆಮೇಲೆ ಸ್ವಲ್ಪ ಮಳೆ ಇದ್ರೆ ಮಾತ್ರ ಓಪನ್ ಆಗುತ್ತೆ, ಬಿಸಿಲು ಗಿಸ್ಲು ಏನಾರು ಇದ್ದರೆ ಅದು ಓಪನ್ ಆಗಂಗೇ ಇಲ್ಲ. ಆಮೇಲೆ ಇಲ್ಲೊಂದೆರಡು ಸಿಂಗಲ್ ಪೆಟಲ್, ಇನ್ನು ಇದಷ್ಟು ಡಬಲ್ ಪೆಟ್ಲೆ. ಸೊ ಇದಷ್ಟು.